ಸರ್, ಒಂದು ಸಿನಿಮಾ ಗೆಲ್ಲಬೇಕಾದ್ರೆ ಅದಕ್ಕೆ ಪ್ರಮೋಷನ್ ಮುಖ್ಯನೋ, ಕಂಟೆಂಟ್ ಮುಖ್ಯನೋ, ಅಥವಾ ಸ್ಟಾರ್ ಕ್ಯಾಸ್ಟ್ ಮುಖ್ಯನೋ, ಯಾವ ಥರ ಅಂತ?
ಮೊದಲನೇದು ಕಂಟೆಂಟ್ ಚೆನ್ನಾಗಿರಬೇಕು, ಅದು ನೋಡೋಕೆ ಒಂಚೂರು ಸ್ಟಾರ್ ಕ್ಯಾಟ್ ಇರಬೇಕು, ಪ್ರಮೋಷನ್ ಮುಖ್ಯ ಆಗಬೇಕು. ಎಲ್ಲ ಇದ್ರೇ ಚೆಂದ ಊಟಕ್ಕೆ. ಊಟಕ್ಕೆ ಬರೀ ಮುದ್ದೆ ಬಿಟ್ಬಿಟ್ಟು ಏನಿಲ್ಲ ಚಟ್ನಿ ಹಾಕೋ ತಿನ್ನೋಕ್ಕಾತ, ಸಾಂಬಾರು ಪಲ್ಯ ಹಪ್ಪಳ ಇದ್ದರೆ ರಸದೌತಣ ಥರ ಇರ್ತದೆ. ಅದೇ ನಮ್ಮ ಮಾರುತ.
ಸರ್, ಏನಾದ್ರು ಪ್ಲ್ಯಾನ್ ಇದೆಯಾ ಸರ್? ನೀವು ಹೇಳ್ತಾ ಇದ್ರಿ, ಮಾತಾಡ್ತಾ ಹೇಳ್ತಾ ಇದ್ರಿ ಪ್ಯಾನ್ ವರ್ಲ್ಡ್ ಕತೆ ಇದು ಅಂತ. ಏನಾದ್ರು ರಿಲೀಸ್ ಆದಮೇಲೆ ಆ ಥರ ಏನಾದರೂ ಬೇರೆ ಬೇರೆ ಲ್ಯಾಂಗ್ವೇಜಿಗೆ ಆ ಥರ?
ಈ ಕಂಟೆಂಟ್ ಇದೆಯಲ್ಲ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಮೊಬೈಲ್ ಇಲ್ದಲ್ಲೇ ಬದುಕಲ್ಲ ಅವನು. ಇವತ್ತು ಬೇರೆ ಏನಿಲ್ಲ ಬಿಡು, ಮೊಬೈಲ್ ಇರಲೇಬೇಕು. ಆ ಮೊಬೈಲಿಂದ ಎಷ್ಟಾಗೋ ಅನುಕೂಲಗಳು ಇವತ್ತು ಯೂತ್ ಜನ್ರೇಷನ್ ಯಾವ ರೀತಿ ಇರ್ತದೆ, ಅದನ್ನು ಯಾವ ರೀತಿ ಬಳಸ್ಕೊಂಡು ಯಾವ ರೀತಿ ಹಾಳಾಗಿ ಹೋಗ್ತಾರೆ. ಇವತ್ತು ಆನ್ಲೈನ್ ಗೇಮ್ ಆಡ್ತಾರೆ, ಆನ್ಲೈನ್ ಚಾಟಿಂಗ್ ಮಾಡ್ತಾರೆ, ಯಾರ್ಯಾರ ಜೊತೆ ಸೇರ್ತಾರೆ, ಅದೇ ಒಂದು ಮೆಸೇಜ್ ಸಿನಿಮಾ. ಇದರಿಂದ ತುಂಬ ಜನಕ್ಕೆ ತಲೆನೋವಾಗಿದೆ. ನಮ್ಮ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟು ದಿನ ಬೆಳಗಾದ್ರೆ ಅವ್ರಿಗೂ ರೋಸ್ ಹಿಡಿದೋಗ್ಬಿಡ್ತದೆ ಈ ಥರ ನೋಡಿ ನೋಡಿ. ಅದನ್ನು ನಾವು ಯಾವ ರೀತಿ ನಮ್ಮ ಕೈಲೇ ಒಳ್ಳೇದು ಇದೆ, ಕೆಟ್ಟದಿದೆ, ನಾವು ಯಾವ ರೀತಿ ಉಪಯೋಗಿಸ್ಬೇಕು, ಯಾವ ರೀತಿ ಬಳಸೋದು. ಆಮೇಲೆ ಮಕ್ಕಳ ತಂದೆ ತಾಯಿ ಇವತ್ತಿಂದ ಎಲ್ಲದೂ ಫ್ರೀ ಬಿಡ್ತಾರೆ, ಪ್ರತಿಯೊಂದು ಕೇಳೋದು ತಪ್ಪಿಲ್ಲ. ಆಮೇಲೆ ಅವ್ರು ಫ್ರೀಡಮ್ಮು ಕೊಡಬೇಕು. ಕೇಳೋ ಭಯ ಕೇಳಲ್ಲ. ಆ ಫ್ರೀಡಮ್ ಅವರೆಲ್ಲೋ ಕೊಟ್ಟಾಗ ಇವತ್ತು ಕೆಲವು ಟೈಮ್ ಅವ್ರಿಗೂ ನೋವಾಗುತ್ತೆ, ಹುಡುಗರು ನೋವಾಗುತ್ತೆ. ಆ ವಿಷಯ ನಮ್ಮ ಮೆಸೇಜ್ ನಮ್ಮ ಸಿನಿಮಾದಲ್ಲಿ ಹೇಳಿದ್ವಿ. ನಮ್ಮ ಸಿನಿಮಾದಲ್ಲಿ ಮೆಸೇಜ್ ಇದೆ ಅದರಲ್ಲಿ. ತಂದೆ ಮಗನಿಗೆ ಹೇಳ್ತಾನೆ, ಓಕೆಪ್ಪ ನೀನು ಇಷ್ಟೆಲ್ಲ ಹೇಳ್ತಿಲ್ಲ, ಓಕೆ ನೀನು ನಾನು ಇರೋಗಂಟ ನಾನು ಇಲ್ದಿರ ಏನು ಮಾಡ್ತೀಯ ಅಂತ, ನಾನಿಲ್ಲ ಈ ಸ್ಥಾನದಲ್ಲಿ ಅಂದರೆ ಅಂತ ಕಣ್ಣ ನೀರು ಬಂದ್ಬಿಡ್ತದೆ. ಪ್ರತಿಯೊಬ್ಬ ತಂದೆ ತಾಯಿನೂ ಮಕ್ಕಳು ಹೌದಲ್ವಾ, ಈಗ ನಿನ್ನ ಮನೆ ಜವಾಬ್ದಾರಿ ಇಲ್ಲ, ನೀನು ಏನು ಮಾಡ್ತೀಯಾ, what is next, ನೀನು ಯಾರು ಏನು ನೋಡ್ಕೊತೀಯ, ಹೆಂಗೆ ತಾಯಿ ನಿಮ್ಮ ತಾಯಿನ ಹೆಂಗೆ ಹೋಗ್ತೀಯ, ತಂಗಿನ ನೋಡ್ಕೊತೀಯ, ಸಮಾಜನ ಹೆಂಗಿರ್ತೀಯ. ಇವತ್ತು ದುಡ್ಡಿದ್ರೆ ಬೆಲೆ, ಇಲ್ಲಾಂದರೆ ಯಾರು ಬೆಲೆ ಕೊಡಲ್ಲ. ನೀನೇನೇ ಆಗೋ ದೊಡ್ಡ ದುಡ್ಡಿಗೆ ಮುಂದೆ ಏನೂ ಇಲ್ಲ. ದುಡ್ಡಿದ್ದರೆ ದುನಿಯಾ, ದುಡ್ಡಿನ ಮುಂದೆ ಬೇರೆ ಏನೂ ಇಲ್ಲ ಅಂತ ಪ್ರಪಂಚ ನಾವು ಯಾವ ರೀತಿ ಇರಬೇಕು. ಆಮೇಲೆ ಇವತ್ತು ಯಾವ ರೀತಿ ಚೀಟ್ ಮಾಡ್ತಾರೆ ಕೂತ್ಕೊಂಡು ಜನಗಳಿಗೆ, ಯಾವ ರೀತಿ ಮಾಡ್ತಾರೆ, ಅದೇ ಈ ಕಂಟೆಂಟ್.